ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು Sankranthi ki Vastunaam ಚಿತ್ರದ ವಿಮರ್ಶೆಯನ್ನು ಮಾಡೋಣ. ಕಥೆ: ವೆಂಕಿ ಮಾಮ ನಿವೃತ್ತ ಪೊಲೀಸ್ ಅಧಿಕಾರಿ. ಅವನು ಮದುವೆಯಾದ ನಂತರ ಜೀವನ ಸುಗಮವಾಗಿ ಸಾಗುತ್ತಿದೆ. ಆದರೆ ಒಂದು ದಿನ ಅವನ ಹಳೆಯ ಗೆಳತಿ ಮತ್ತೆ ಅವನ ಜೀವನಕ್ಕೆ ಬರುತ್ತಾಳೆ, ಒಂದು ಪ್ರಕರಣದ ಕಾರಣದಿಂದ. ವೆಂಕಿ ಮಾಮ ತನ್ನ ಅದ್ಭುತ ಪತ್ನಿ ಮತ್ತು ಹಳೆಯ ಗೆಳತಿಯ ನಡುವೆ ಹೇಗೆ ಸಿಕ್ಕಿ ಹಾಕಿಕೊಳ್ಳುತ್ತಾನೆ, ಆ ಪ್ರಕರಣ ಏನು, ಈ ಮೂವರು ಹೇಗೆ ತನಿಖಾ ಪ್ರಯಾಣವನ್ನು ಮುಂದುವರಿಸುತ್ತಾರೆ ಎಂಬುದೇ ಚಿತ್ರದ ಉಳಿದ ಭಾಗ. ಪಾಸಿಟಿವ್ ಅಂಶಗಳು: ಮುಖ್ಯ ನಟರ ಅಭಿನಯ. ಮೊದಲಾರ್ಧದ ಕಾಮಿಡಿ ದೃಶ್ಯಗಳು ತುಂಬಾ ಹಾಸ್ಯಕರವಾಗಿವೆ. ಒಂದು ಹಾಡನ್ನು ಹೊರತುಪಡಿಸಿ ಉಳಿದ ಹಾಡುಗಳು ಚೆನ್ನಾಗಿವೆ. ಕುಟುಂಬ ನಾಟಕ, ಕಾಮಿಡಿ, ರೋಮಾಂಚಕತೆಗಳ ಮಿಶ್ರಣದಿಂದ ಇದು ಸಖತ್ ಸಂಕ್ರಾಂತಿ ಚಿತ್ರ. ನೆಗೆಟಿವ್ ಅಂಶಗಳು: ಕೆಲವು ಕಾಮಿಡಿ ದೃಶ್ಯಗಳು ಅತಿಯಾಗಿ ತೋರಿಸುತ್ತವೆ. ಕೆಲವು ಕಾಮಿಡಿ ದೃಶ್ಯಗಳು ಕ್ರಿಂಜ್ ಆಗಿದ್ದು ನಗೆಯನ್ನೇ ತರಲಿಲ್ಲ. ಎರಡನೇ ಭಾಗದಲ್ಲಿ ಚಿತ್ರದ ಗ್ರಾಫ್ ಇಳಿಯುತ್ತದೆ. ಎರಡನೇ ಭಾಗ ಇನ್ನೂ ಉತ್ತಮವಾಗಿರಬಹುದಿತ್ತು. ಫೈನಲಿ, ನೀವು ಕುಟುಂಬದೊಂದಿಗೆ ಹೋಗಿ ಮನರಂಜನೆ ಮತ್ತು ನಗುವಿಗಾಗಿ ಚಿತ್ರ ನೋಡಲು ಯೋಜಿಸುತ್ತಿದ್ದರೆ ಇದು ಪರಿಪೂರ್ಣ ಚಿತ್ರ. ಎರಡನೇ ಭಾಗದಲ್ಲಿ ಕೆಲವು ಲ್ಯಾಗ್ಗಳು ಮತ್ತು ಕೆಲವು ಕ್ರಿಂಜ್ ಕಾಮಿಡಿ ಹೊರತುಪಡಿಸಿ ಉಳಿದ ಚಿತ್ರದಲ್ಲಿ ಮನರಂಜನೆ ಖಚಿತವಾಗಿ ಇರುತ್ತದೆ. ಹಾಗೆ ನೆಕ್ಸ್ಟ್ ಯಾವ ಮೂವಿ ಅಥವಾ ಯಾವ ಟಾಪಿಕ್ ಮೇಲೆ ವಿಡಿಯೋಸ್ ಬೇಕು ಅನ್ನೋದು ಕಾಮೆಂಟ್ ಮಾಡಿ. Thanks for watching the video. Video ಇಷ್ಟವಾಗಿದ್ರೆ subscribe ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಯಲ್ಲಿ ಶೇರ್ ಮಾಡಿಕೊಳ್ಳಿ.